ನಮಸ್ಕಾರ ಬೆಂಗಳೂರು, ಹೇಗಿದ್ದೀರಾ? ತುಂಬಾ ದಿನ ಆಗಿತ್ತು ಈ ತರ ಒಂದು ಪಬ್ಲಿಕ್ ಇವೆಂಟ್ ಅಲ್ಲಿ ಕಾಣಿಸ್ಕೊಂಡು. ಇದುವರೆಗೂ ನಮ್ಮೆಲ್ಲ ಸಿನಿಮಾದ ಪ್ರಮೋಷನ್ಸ್ ಎಲ್ಲಾನು ನಾವೊಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಮೀಡಿಯಾ ಮುಂದೆ ಮಾಡ್ತಿದ್ವಿ. ಇವತ್ತು ನಿಮ್ಮೆಲ್ಲರ ಮುಂದೆ ಇವತ್ತು ಬಂದಿರೋದು ತುಂಬಾನೇ ಖುಷಿ ಆಗ್ತಿದೆ. Thank you for turning out in such large numbers. ತುಂಬಾ ಖುಷಿ ಆಗುತ್ತೆ. ಅಂಡ್ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನಡಿಬೇಕು, ಈ ಒಂದು ಕಾರ್ಯಕ್ರಮ ಆಗಕ್ಕೆ ಕಾರಣ ನಮ್ಮ ಪ್ರೀತಿಯ ಕಿಚ್ಚ ಸರ್. ಅವರು ಇದುವರೆಗೂ ಎಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ದಾರೆ, ಹೊಸ ಪ್ರತಿಭೆಗಳಾಗಿರ್ಬಹುದು, ಹೊಸ ಸಿನಿಮಾಗಳು, ಏನೋ ಒಂದು ಹೊಸ ಕಂಟೆಂಟ್ ಬರ್ತಿದೆ, ಹೊಸ ಕ್ರಿಯೇಟಿವ್ ಕಂಟೆಂಟ್ ಇದೆ ಅಂತಂದ್ರೆ ಅವ್ರು ಯಾವಾಗ್ಲೂ ಒಂದು ಪ್ರೀತಿಯಿಂದ ಬಂದು ಅದನ್ನ ಸಪೋರ್ಟ್ ಮಾಡ್ತಾರೆ. I think the man he is, ಅಷ್ಟು ಪ್ರೀತಿ ಹಾಗೆ ಸಿನಿಮಾಗಳ ಬಗ್ಗೆ ಇರುವಂತ ಒಂದು ಪ್ಯಾಷನ್ ಕಾಣಿಸುತ್ತೆ. And thank you so much sir for coming here. ನಾವೆಲ್ಲರೂ ಒಂದು ಸಿಂಪಲ್ ಇನ್ವೈಟ್ಗೋಸ್ಕರ ಕೇಳ್ಕೊಂಡಿದ್ದಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ thanks. And sir ಒಟ್ಟಿಗೆ ಒಂದು ಸಿನಿಮಾದಲ್ಲಿ, ಕೋಟಿಗೊಬ್ಬ 3 ಸಿನಿಮಾದಲ್ಲಿ ಪಟಾಕಿ ಪೋರಿ ಸಾಂಗ್ ಮಾಡಿದ್ದೆ. ಅಲ್ಲಿವರೆಗೂ ಚುಟು ಚುಟು ಹುಡುಗಿಯಾಗಿ ಕರೀತಾ ಇದ್ರಿ. ಅದಾದ್ಮೇಲೆ ಹಿಂದಿನವರೆಗೂ ಯಾವಾಗಲೂ ಪಟಾಕಿ ಪೋರಿ ಅಂತಾನೆ ಕರೀತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಆ ಒಂದು ಅಸೋಸಿಯೇಷನ್. ಬರೀ 3 ದಿನಗಳ ಕಾಲ ನಾವು ಸಾಂಗ್ ಶೂಟ್ ಮಾಡಿದ್ದು, ಬಟ್ the association sir ಜೊತೆ ಇರುವಂಥದ್ದಾಗಿರಲಿ, ಯಾವುದೇ ರೀತಿಯಾದ ಹೆಲ್ಪ್, ಸಜೆಷನ್, ಹೆಲ್ತ್ ಇಶ್ಯೂ ಏನೇ ಇದ್ರೂ just one message away. Sudeep sir is always been there ನನ್ನ ಕೆರಿಯರಲ್ಲಿ. So I am always grateful to you sir, thank you so much. And ಇವತ್ತು ಗತವೈಭವ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಟ್ರೇಲರ್ಗೆ ಒಂದು ಮೆರುಗು ತಂದಿದ್ದಾರೆ, ವೈಭವ ಬಂದಿದೆ ಅಂತ ಹೇಳ್ಬೋದು ಇವತ್ತು ಫೈನಲಿ. ಗತವೈಭವ ಸಿನಿಮಾ ಸಾಕಷ್ಟು ರೀತಿಯಲ್ಲಿ ಸ್ಪೆಷಲ್. ಆ್ಯಂಡ್ ಇದು ಅತಿ ಹೆಚ್ಚು ದಿನಗಳ ಕಾಲ ನಾನು ಶೂಟ್ ಮಾಡಿದಂಥ ಸಿನಿಮಾ. ಅತಿ ಹೆಚ್ಚು ಪ್ರೀತಿ, ಆಸಕ್ತಿ, ಹಾಗೆ ಸಾಕಷ್ಟು ತರಬೇತಿ, ರಿಹರ್ಸಲ್ಸ್ನ ಮಾಡಿದಂಥ ಸಿನಿಮಾ. ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು ಸರ್ ಬರ್ತಾರೆ, ಮಾತಾಡ್ತಾರೆ, ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು ಅಷ್ಟೇ. ಸರ್ ಬಂದು ಮಾತಾಡ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು.
ಗತವೈಭವದಲ್ಲಿ ನಾಲ್ಕು ಸಿನಿಮಾ ನೋಡುವಂತ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾಲ್ಕು ಕತೆಗಳು, ನಾಲ್ಕು ಪಾತ್ರಗಳು ಈಗಾಗಲೇ ನೀವು ನೋಡಿದ್ದೀರಾ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ಕ್ರಿಪ್ಟ್, ಹೊಸ ರೀತಿಯಲ್ಲಿದೆ. ಸೊ ಕನ್ನಡ ಸಿನಿಮಾಗಳನ್ನ ನೀವೆಲ್ಲರೂ ಯಾವಾಗಲೂ ಬೆಂಬಲಿಸ್ತಾ ಬಂದಿದ್ದೀರಾ. ಹೊಸ ರೀತಿಯಾದ ಪ್ರಯತ್ನ ಇದಾಗಿರುತ್ತೆ. ಸೊ ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾ ಮೇಲೂ ಇರಲಿ. ನವೆಂಬರ್ 14ಕ್ಕೆ ರಿಲೀಸ್ ಆಗ್ತದೆ. ಸುನೀಲ್ ಸರ್ ಅವರ ಸಿನಿಮಾಗಳನ್ನ ಇದುವರೆಗೂ ನೋಡ್ಕೊಂಡು ಬಂದಿದ್ದೀರಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಸಿನಿಮಾದ ಮೂಲಕ ಅವರ ಒಂದು growth as a director definitely change ಆಗುತ್ತೆ and he's gonna be next big director for sure. ಈಗ ಆಲ್ರೆಡಿ ಒಂದು ಸ್ಟಾರ್ ಡೈರೆಕ್ಟರ್, ಇನ್ನೂ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಒಂದು ನನ್ನ ನಂಬಿಕೆ. ಆ್ಯಂಡ್ dhusyanth ಈ ಸಿನಿಮಾದ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ. ಡೆಫಿನೆಟ್ಲಿ ಒಂದು ಪ್ರಾಮಿಸಿಂಗ್ ಆಕ್ಟರ್ ಆಗಿ ನಿಮ್ಮ ಮುಂದೆ ಕಾಣಿಸ್ಕೋತಾರೆ. And for all the efforts you have put in, the struggle that you have gone through, ಖಂಡಿತವಾಗ್ಲೂ 14 ನವೆಂಬರ್ ಜನ ನೋಡಿ ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ. All the very best to you too. And technical team William sir ಇದ್ದಾರೆ, ಎಲ್ಲರೂ ಸೇವೆಗಾರ silver production, thank you for the opportunity. And ನೀವೆಲ್ಲರೂ ಸಿನಿಮಾ ನೋಡ್ತೀರಾ? ಓಕೆ, ಟ್ರೇಲರ್ ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? ಓಕೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿದ್ಮೇಲೆ ಸಿನಿಮಾ ಬಂದು ನೋಡ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಂತ, lots of love to you. Thank you and thanks again sir.
ಹೇಳ್ತೀನಿ.
ఏమని?
ಮೊದಲಿಗೆ ಸುದೀಪ್ ಸರ್ ಬಗ್ಗೆ ಹೇಳ್ತೀನಿ. ಮನ್ಸಲ್ಲೇ ಹೇಳಿದೆ, ಮನ್ಸಲ್ಲೇ ಮಾತಾಡ್ಬಿಡ.
స్క్రీన్ షాట్ పెట్టే ఏమి?
ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಮನ್ಸಲ್ಲೇ ಮಾತಾಡ್ಕೋಬೇಕು ಅಂತ ಹೇಳಿದ್ರು.
డిలీట్ చేస్తాలే, డిలీట్ చేస్తా.
ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದೆ ನಮ್ಗೆ. ಇಡೀ ಕರ್ನಾಟಕನ 9:30ಗೆ ಟಿವಿ ಮುಂದೆ ಕೂರಿಸ್ತಾ ಇದ್ದೀರ ನೀವು.
నువ్వే డిలీట్ చేయలేదంటే.
ನಿಮ್ಮನ್ನ ಕರ್ಕೊಂಡು ನಾವು ಕೂರಿಸಿದೀವಿ. ಸೊ ನಾವು ಒಂಥರ ಗ್ರೇಟ್ ಆಗಿದ್ದೀವಿ ಇವತ್ತು.
సరే.
ಸೊ ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದು.
సరే పెట్టరా.
ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ 3 ಪ್ರೆಸ್ ಮೀಟಲ್ಲೂ ನಾವು ಹೇಳಿದ್ದೀವಿ.
సరే బయట ఉన్నా.
ಸೊ 2 ಸಾಂಗು, ಒಂದು ಟೀಸರು, ಟ್ರೈಲರು, ಬರ್ತಡೇ ಎಲ್ಲ ಸೇರಿ ಅರೌಂಡ್ 14 ನಿಮಿಷ ಆಲ್ರೆಡಿ ಜನಕ್ಕೆ ತೋರಿಸಿರೋದ್ರಿಂದ ಆ 14 ನಿಮಿಷ ನೀವು ನೋಡಿ ನಿಮ್ಗೆ ಅದ್ರಲ್ಲಿ ಏನಾದರೂ ವರ್ಕ್ ಆಯ್ತು ಅಂದ್ರೆ ದಯವಿಟ್ಟು ನಮ್ಮ ಸಿನಿಮಾಗೆ ಬನ್ನಿ.
సరే.
ವರ್ಕ್ ಆಗ್ಲಿಲ್ಲ ಅಂದ್ರೆ ನೀವು ಇಲ್ಲೇ ಡ್ರಾಪ್ ಆಗ್ಬಿಡಿ, ನಾವು ಇಲ್ಲೇ ಡ್ರಾಪ್ ಆಗ್ಬಿಡ್ತೀವಿ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನ ಮೌತ್ ಪಬ್ಲಿಸಿಟಿ ತಗೊಂಡು ಇನ್ನೂ ಚೆನ್ನಾಗಿ ಹೋಗುತ್ತೆ ಅಂತ. ನಮ್ಮ ಸಿನಿಮಾಗೆ ಏನ್ ಕಮ್ಮಿ ಇತ್ತು ಅಂದ್ರೆ ಎಫರ್ಟ್ ಎಲ್ಲ ತುಂಬಾ ದೊಡ್ಡದಿತ್ತು, ಒಂದು ಸ್ಟಾರ್ ವ್ಯಾಲ್ಯೂ ಕಮ್ಮಿ ಇತ್ತು. ಸೊ ಅದನ್ನ ನಮ್ಮ ಚಿತ್ರರಂಗದ ಗಣ್ಯರು ಶಿವರಾಜ್ ಕುಮಾರ್ ಸರ್ ಮೊನ್ನೆ ಬಂದಿದ್ರು. ಇವತ್ತು ಸುದೀಪ್ ಸರ್ ಬರ್ತಾರೆ ಅನ್ನೋದೇ ನಮ್ಗೆ ದೊಡ್ಡ ವೈರಲ್ ನ್ಯೂಸ್ ಆಗಿತ್ತು. ಸೊ ಈಗ ಬಂದಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಮ್ಗೆಲ್ಲ ಸಿಗುತ್ತೆ, ಒಂದು ಒಳ್ಳೆ ಓಪನಿಂಗ್ ಸಿಗುತ್ತೆ. ಸರ್ ಈಗ ಬ್ರಾಟ್ ಹರ್ಸಿದ್ದಾರೆ, ಫ್ಲರ್ಟ್ ಎಲ್ಲ ಅವರು ಹೋಗಿರೋದೆಲ್ಲ ತುಂಬಾ ದೊಡ್ಡದಾಗಿ ನ್ಯೂಸ್ ಆಗಿದೆ. ಸೊ ನಮ್ದಕ್ಕೂ ಬಂದಿರೋದು ತುಂಬಾ ಖುಷಿ ಆಗ್ತಿದೆ ಸರ್. ಇಷ್ಟೇ ಹೇಳಿ ಮಾತು.
Thank you.
Preethi.
Thank you so much for coming for the event and gracing the event. I must tell you that, sir, ನಿಮ್ಮ aura is unmatchable. Your persona is unmatchable. Your look is unmatchable. <laughs> So, ಈ ವೈಬ್ರೇಷನ್ ತುಂಬ ಹೇಳುತ್ತೆ ಸರ್ ನಿಮ್ಮ ಬಗ್ಗೆ. ಸೊ ಸುದೀಪ್ ಸರ್ ಬಗ್ಗೆ ಹೇಳೋಷ್ಟು ದೊಡ್ಡವ ನಾನಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಸುದೀಪ್ ಸರ್ ಬಗ್ಗೆ ಹೇಳಬೇಕು ಅನ್ನಿಸ್ತಾ ಇದೆ. ಸುದೀಪ್ ಸರ್ ಬಗ್ಗೆ ನಮಗೆ ಜ್ಞಾಪಕ ಬರೋದು ಅವ್ರದ್ದು performance, what a performer he is ಅಂತ. ಅವ್ರದ್ದು ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ಮಾಣಿಕ್ಯ ಸಿನಿಮಾ ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು, ಡಬಲ್ ಆಕ್ಟಿಂಗ್ ವಾಲಿದಲ್ಲಿ ಮಾಡಿರಲ್ಲ. ಸೊ ಅವ್ರದ್ದು ಪರ್ಫಾರ್ಮೆನ್ಸಿಗೆ ಎಲ್ಲರೂ fan. And what a discipline actor he is. ಅಂದರೆ ಒಂದು ನಾರ್ಮಲ್ ಆಗಿ ಒಂದು ಇಂಡಸ್ಟ್ರಿಲಿ ಆಕ್ಟರ್ಸ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ಅದೊಂದು ವ್ಯಕ್ತಿತ್ವ ಒಂದು ಉಳಿಸ್ಕೊಂತಾರಲ್ಲ, ಅದು ಬಹಳ ವಿರಳ. ಸೊ ಸುದೀಪ್ ಸರ್ ಇಂಡಿಯನ್ ಸಿನಿಮಾದಲ್ಲಿ ಆ ವ್ಯಕ್ತಿತ್ವ ಉಳಿಸ್ಕೊಂಡಿರೋದು ಒಂದು ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you again for gracing the event, sir. So ನಾನು ಒಂದು ಕೇಳ್ಪಟ್ಟಿರೋದು ಏನು ಅಂತಂದರೆ, ಸುದೀಪ್ ಸರ್ ಯಾವ್ದಾದ್ರು ಒಂದು ಟೀಮ್ನ ಇಷ್ಟಪಟ್ಟರೆ ಅವರು ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಾರ್ಮಲಿ ನಾವು ಕೇಳೋದು ಅಂತಂದ್ರೆ, ಯಾರನ್ನ ಸಪೋರ್ಟ್ ಕೊಟ್ಟರೆ there might be some conditions to it, like star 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 ಅಂತ. ಬಟ್ ಸುದೀಪ್ ಸರ್ ಬಗ್ಗೆ ನಾವು ಕೇಳಿರೋದು ಏನು ಅಂತಂದ್ರೆ, unconditional support for the team he likes. So that is what I heard, sir. ಮೊನ್ನೆ ನಿಮಗೆ ಸಿಗಕ್ಕೆ ಬರೋಕ್ಕಾಗಲಿಲ್ಲ. I wanted to meet you, but I was in Hyderabad, but glad that I meeting you today here in person. Thank you so much. ನಿಮ್ಮ ಪರ್ಫಾರ್ಮೆನ್ಸಿಗೆ ನನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಯದಾಗಿ ನಾನು ಏನು ಹೇಳಬೇಕು ಅಂತಂದರೆ, ಸೇಮ್ ನಿಮ್ಮ ಅನ್ಕಂಡೀಷನಲ್ ಸಪೋರ್ಟು ನಮ್ಮ ದುಷ್ಯಂತಿಗೆ ಇರಬೇಕು. ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಿಮ್ಮದು ವಾಲಿ ಸಿನಿಮಾದಲ್ಲಿ ಡಬಲ್ ಆ್ಯಕ್ಟಿಂಗ್ ಇತ್ತು. ನಮ್ಮ dhusyanth ಮೊದಲನೇ ಆ್ಯಕ್ಟಿಂಗ್, ಮೊದಲನೇ ಸಿನಿಮಾದಲ್ಲಿ ನಾಲ್ಕು ವ್ಯಕ್ತಿತ್ವ, ಅಂದರೆ ನಾಲ್ಕು ಡಿಫ್ರೆಂಟ್ ಆ್ಯಕ್ಟಿಂಗ್ ಸ್ಕಿಲ್ಸ್ಗಳು ಬಂದಿದೆ. And he has struggled a lot for doing all these things. So ನಿಮ್ಮ ಸಪೋರ್ಟ್, ಅನ್ಕಂಡೀಷನಲ್ ಸಪೋರ್ಟ್ ನಮ್ಮ dhusyanth ಮೇಲಿದ್ದು, ಅವರು ನಿಮ್ಮ ಇದರಲ್ಲಿ ಒಂದು ಸ್ವಲ್ಪ ಪರ್ಸೆಂಟೇಜ್ ನಿಮ್ಮ ಗುಣಗಳು ಇಲ್ಲ ನಿಮ್ಮ ಪರ್ಸೋನ ಒಂದು ಸ್ವಲ್ಪ ಅವ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು, I thank you everyone for coming here. Anupama madam, thank you.
Thank you Deepak sir. ಒಂದೇ ನಾಲ್ಕು ಕಥೆಗಳನ್ನು ಒಂದೇ ಸಿನಿಮಾದಲ್ಲಿ ನೋಡುವಂತ ಅನುಭವ ಅಂತ. ಒಂದ್ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೇನೆ ಬಜೆಟ್ ಹಿಂಗೆ ಹೋಗ್ತಾ ಇರುತ್ತೆ. ಇದಕ್ಕೆ ಅಟ್ಲೀಸ್ಟ್ ನಾನು ಕೇಳಿರೋದು ಒಂದು 30, 25, 30 ಕೋಟಿ ಖರ್ಚಾಗಿದೆ ಅಂತ, ಹೌದು?
ಗೊತ್ತಿಲ್ಲ ಮೇಡಮ್, ಕೇಳ್ಬೋದು.
ಪ್ರೊಡ್ಯೂಸರೇ
ಸೊ ಆಕ್ಚುಲಿ ಸಿ, ನಿಜ
ಹೇಳಿ.
ಹೇಳಬೇಕು ಅಂತಂದ್ರೆ ನಮಗೆ ಇದುವರೆಗೂ ಬಜೆಟ್ ಎಷ್ಟಾಗಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದ್ರೆ ಸಿನಿಮಾ ಏನ್ ಬೇಕೋ ಅದನ್ನ ತಗೊಂತಾ ಇದೆ. ಸೊ ನಾವೊಂದು till maybe half of the movie we track the money, ಎಷ್ಟಾಗ್ತಿದೆ ಏನಾಗ್ತಿದೆ ಅಂತ. ಅದಾದ್ಮೇಲೆ ಪೋರ್ಚುಗಲ್ಲು, ಅದಾದ್ಮೇಲೆ ದೇವಲೋಕ, ಅದಾದ್ಮೇಲೆ ಸಮುದ್ರ ಮಂಥನ, ಹಿಂಗೆ ಹೋಗಿ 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 ಅದೇ ಥರ ದುಡ್ಡು ಸಮುದ್ರದಲ್ಲಿ ನದಿ ಹರಿಯುತ್ತಲ್ಲ ಹಂಗೆ ಹರ್ಕೊಂಡು ಹೋಗ್ತಾನೆ ಇದೆ. ಸೊ ಹಾಗಾಗಿ ನಮಗೆ to be really frank, as of now till today promotions ನಾವು ಯಾವ ರೀತಿ ಮಾಡ್ತಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಗೊತ್ತಿಲ್ಲ, ಅಂದ್ರೆ ನಾವು ನಿಜ ಹೇಳ್ಬೇಕು ಅಂದ್ರೆ ಅದನ್ನ ಲೆಕ್ಕ ಹಾಕಿಲ್ಲ, ಬಟ್ ತುಂಬಾ ಜಾಸ್ತಿ ಖರ್ಚಾಗಿದೆ. ಸೊ ಅದನ್ನ 14ನೇ ತಾರೀಕು ನೀವೆಲ್ಲರೂ ನೋಡ್ತೀರಾ, ಟೀಸರಲ್ಲೂ ನೋಡಿದ್ದೀರಾ, ಎಲ್ಲರೂ ನೋಡಿದ್ದೀರಾ. ಸೊ ಹಾಗಾಗಿ ನಾನು ಜಾಸ್ತಿ ಮಾತಾಡೋದಕ್ಕಿಂತ ಇನ್ನು ಮುಂದೆ I think trailer and movie will speak for itself. So ಹಾಗೆ ಹೇಳಿ I think I will stop my speech. So Sudeep sir ಮುಂದೆ ಜಾಸ್ತಿ ಮಾತಾಡೋದಕ್ಕೂ I don't think it will be good. So ಜನರೆಲ್ಲ ಸುದೀಪ್ ಸರ್ ವೆಯ್ಟ್ ಮಾಡ್ತಾ ಇದ್ದಾರೆ. So I will leave the stage. Thank you Sudeep sir, again thank you.
Thank you ನಿರ್ಮಾಪಕರಾಗಿ.
Shankar Nag sir ಅವರ ಹುಟ್ಟುಹಬ್ಬ ಇವತ್ತು. ಅವರನ್ನ ನೆನೀತಾ, ಅವರ ಗತವೈಭವನ ನೆನೀತಾ ಮಾತ್ರ ನಾನು ಪ್ರಾರಂಭ ಮಾಡ್ತೀನಿ. ಒಂದು 150 ಸಲ ಬಂದಿರ್ಬೇಕು ಇಷ್ಟು ಜನ ಇವತ್ತೇ ನೋಡಿದ್ ನಾನು ಮಂತ್ರಿ ಮಾಡಲ್ಲಿ. ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ಬಹಳ ಜನ ನನ್ ಕೇಳ್ತಿರ್ತಾರೆ, ನೀವು ಸಿನಿಮಾಗೆ ಏನಕ್ಕೆ ಬಂದ್ರಿ, ನಾಯಕ ನಟ ಆಗ್ಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ ಅಂತ. ಸುಮಾರು ಘಟನೆಗಳಿದೆ, ಸುಮಾರು ವ್ಯಕ್ತಿಗಳಿದ್ದಾರೆ. ಆದ್ರೆ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಗೆ ಒಮ್ಮೆ ಅರ್ಜುನ್ ಜನ್ಯ ಸರ್ ಬಂದಿದ್ರು. ಒಂದು ಕಾರ್ಯಕ್ರಮದಲ್ಲಿ ಅವರು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಹೆಸರುಗಳನ್ನ ತಗೊಂತಾರೆ. ಮೊದಲು ದೇವರನ್ನ ನೆನೆಸ್ಕೊಂಡು ಆಮೇಲೆ ಇನ್ನೊಂದು ಹೆಸರನ್ನ ತಗೊಂಡ್ರು. ಆ ಹೆಸರು ತಗೊಂತಿದ್ದಂಗೆ ಅಲ್ಲಿದ್ದಂತ ಜನಸ್ತೋಮ ನಡ್ಕೊಂಡಂತ ರೀತಿನ ನಾನು ಗಮನಿಸ್ತಾ ಇದ್ದೆ. ಆ ಹೆಸರೇ kichcha sudeep. ನಾನು ಅನ್ಕೊಂಡೆ, ಅಲ್ಲ ಗುರು, ಈ ಹೆಸರು ಹೇಳ್ತಿದ್ದಂಗೆ ಜನ ಹಿಂಗ ಆಡ್ತಿದ್ದಾರೆ, ಇನ್ನು ವ್ಯಕ್ತಿನೇ ಬಂದ್ರೆ ಇನ್ನಂಗಿರುತ್ತೆ ಅಂತ. ಬಂದಿದ್ದಾರೆ. ಆ ವ್ಯಕ್ತಿನೇ ಬಂದ್ರೆ ಹೇಗಿರುತ್ತೆ ಅಂತ ಅನ್ಕೊಂತ ಇದ್ದೆ. ಆದ್ರೆ ನನ್ನ ಸಿನಿಮಾ ಟ್ರೈಲರ್ ರಿಲೀಸ್ಗೆ ಬಂದಿದ್ದಾರೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಖುಷಿ ಸರ್, ನೀವು ಬಂದಿರೋದು, ನೀವು ನಮ್ಮ ಗತವೈಭವ ಚಿತ್ರಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಗೆ ಬಹಳ ಖುಷಿ ಇದೆ. ಒಂದು ಅವ್ರನ್ನ ಭೇಟಿಯಾದಾಗ ನಾನು ಮೊದಲನೇ ಬಾರಿ ಭೇಟಿಯಾಗಿದ್ದು ಇತ್ತೀಚೆಗೆ ಕಾರ್ಯಕ್ರಮ ಕರೆಯಕ್ಕೆ. ಹೇಗ್ ಬರಿಗೈಯಲ್ಲಿ ಹೋಗೋದು ಅಂತ ಒಂದು ಉಡುಗೊರೆನ ತಗೊಂಡು ಹೋಗಿದ್ವಿ. ನೋಡ್ಬಿಟ್ಟು very nice of you, but ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಇದೀನಿ. ನೀವು ಬರಿಗೈಯಲ್ಲಿ ಬಂದ್ರೆ ನನಗೆ ಇನ್ನೂ ಸಂತೋಷ ಆಗುತ್ತೆ. ಇದನ್ನೆಲ್ಲ ಆಗಾಗ ಬರ್ತಾ ಇರಿ, ಹಾಗೆ ಬನ್ನಿ, ಇದೆಲ್ಲ ತಗೊಂಡ್ಬರ್ಬೇಡಿ ಅಂತಂದ್ರು. ಅದವ್ರ ದೊಡ್ಡತನ.
ನಾನು ಲಂಡನ್ನಲ್ಲಿ, ಬ್ರಿಟನ್ನಲ್ಲಿ LLB ಮಾಡಬೇಕಾದ್ರೆ 3 ವರ್ಷಗಳ ಕಾಲ ಬೇರೆ ಬೇರೆ ಚಿತ್ರಗಳ ತುಣುಕುಗಳನ್ನ ಒಂದಷ್ಟು ತೆರೆ ಮೇಲೆ ಒಂದಷ್ಟು ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ನಾನು 2017ಕ್ಕೆ ಭಾರತಕ್ಕೆ ಬಂದಾಗ ಬೀದಿ ನಾಟಕ, drama, short movie, martial arts, gymnastics, dance, 20 kg ದೇಹದ ತೂಕ ಇಳಿಸೋದು, ಅಭಿನಯ ಶಾಲೆಗಳಲ್ಲಿ ತರಬೇತಿ ತಗೊಳ್ಳುವಂಥದ್ದು, ಮತ್ತೆ ಆಕ್ಟಿಂಗ್ ವರ್ಕ್ಶಾಪ್ಸ್ ಮಾಡುವಂಥದ್ದು, ಈ ತರ ತಯಾರಿಗಳು ಮಾಡ್ಕೊಂತ ಇದ್ದೆ. ಅದಾದ್ಮೇಲೆ ಸಿಂಪಲ್ ಸುನಿ ಸರ್ ಅವರ ಒಂದು ಇಂಟ್ರೊಡಕ್ಷನ್ ಆಯ್ತು. ಅವ್ರ ಜೊತೆ ಭೇಟಿಯಾಗಿ ಒಂದೂವರೆ ವರ್ಷ, 2 ವರ್ಷ ಅವ್ರ ಜೊತೆ ಒಂದು ಪ್ರಯಾಣ ಆಯ್ತು. ಅದಾದ್ಮೇಲೆ 2022ಕ್ಕೆ ಗತವೈಭವದ ಚಿತ್ರೀಕರಣ ಪ್ರಾರಂಭ ಆಯ್ತು. ಅಲ್ಲಿಂದ 3 ವರ್ಷ ಇತ್ತು. ಅಲ್ಲಿಗೆ ನಾನು ನಟನೆ ಆಗ್ಬೇಕು ಅಂತ ಹೇಳಿ ಪ್ರೊಫೆಷನಲ್ ಟ್ರೈನಿಂಗ್ ನ ಪ್ರಾರಂಭ ಮಾಡಿ 8 ವರ್ಷಗಳಾಯ್ತು. ಎಷ್ಟೋ ಬಾರಿ ಅನ್ನಿಸ್ತಾ ಇತ್ತು ನನಗೆ, ಏನಕ್ಕೆ ಇಷ್ಟು ವರ್ಷ ತಗೊಂತಾ ಇದೆ, ಯಾಕೆ ನನಗೆ ಈ ತರ ಯಾಕೆ ಆಗ್ತಾ ಇದೆ, ಇಷ್ಟೊಂದು ಕಾಲ ಯಾಕೆ ತಗೊಂತಾ ಇದೆ, ತುಂಬಾ ಫ್ರಸ್ಟ್ರೇಷನ್ ಆಗ್ತಿತ್ತು, ನೋವಾಗ್ತಿತ್ತು ಮನಸ್ಸಿಗೆ. ಆಗ ನಾನು kichcha sudeep ಸರ್ ಜ್ಞಾಪಿಸ್ಕೊಂತ ಇದ್ದೆ. ಏನಕ್ಕೆ ಅಂದ್ರೆ 1996ರಲ್ಲಿ ಜನವರಿ ತಿಂಗಳಲ್ಲಿ ಅವರ ಮೊದಲನೇ ಸಿನಿಮಾದ ಮುಹೂರ್ತ ನಡೆಯುತ್ತೆ. 10 ದಿನಗಳ ಕಾಲ ಚಿತ್ರೀಕರಣ ಆಗುತ್ತೆ. ನಾನು ಹುಟ್ಟೋಕ್ಕೂ ಮುಂಚೆ 96ರಲ್ಲಿ 10 ದಿನಗಳ ಕಾಲ ಚಿತ್ರೀಕರಣ ಆಗಿ ಆ ಸಿನಿಮಾ ನಿಂತೋಗುತ್ತೆ. ಅದಾದ್ಮೇಲೆ ಎರಡನೇ ಸಿನಿಮಾ ಮುಹೂರ್ತ ಆಗುತ್ತೆ, ಅದು ನಿಂತೋಗುತ್ತೆ. ಮತ್ತೆ ಮೂರನೇ ಸಿನಿಮಾ 1997ರಲ್ಲಿ ತಾಯವ್ವ ಅಂತ ಬಿಡುಗಡೆ ಆಗುತ್ತೆ, 3 ದಿನ ಓಡೋದು. ಅದಾದ್ಮೇಲೆ ನಾಲ್ಕನೇ ಸಿನಿಮಾ ಸ್ಪರ್ಶ ಬಿಡುಗಡೆ ಆಗುತ್ತೆ, ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತ ಆಗುತ್ತೆ. ಆದ್ರೆ ಕರ್ನಾಟಕ ಬಂದು ಬೇರೆ ಬೇರೆ ಒಂದು ದುರ್ಘಟನೆಗಳಿಂದ. ಅವರ ಐದನೇ ಸಿನಿಮಾ ಬಂತು ಹುಚ್ಚ ಸಿನಿಮಾದಲ್ಲಿ ಕಿಚ್ಚ ಪಾತ್ರ ಮಾಡಿದ್ದು. ನಾನು ಅನ್ಕೊಂತಾ ಇದ್ದೆ, ಇಂಥ ಒಬ್ಬ ಅದ್ಭುತವಾದ ಕಲಾವಿದರು ಕೂಡ 5-6 ವರ್ಷ ಹಿಡಿತಾ, 5-6 ವರ್ಷ ಹಿಡಿತಾ ಜನರ ಮನಸ್ಸಿನಲ್ಲಿ ಒಂದು ಜಾಗ ಮಾಡೋದಕ್ಕೆ, ಒಂದು ಒಳ್ಳೆ ಪಾತ್ರ ಸಿಗೋದಕ್ಕೆ ಇಷ್ಟು ಕಷ್ಟ ಬೀಳ್ಬೇಕಾಯ್ತು, ಅವರೇ ಇಷ್ಟು ಕಷ್ಟ ಬೀಳ್ಬೇಕಾಯ್ತು ಅಂತಂದ್ರೆ ನಾವು 7-8 ವರ್ಷ ಶ್ರಮ ಪಡೋದೇನು ದೊಡ್ಡ ವಿಚಾರ ಅಲ್ಲ ಬಿಡು ಅಂತ ನಮ್ಮ ತಂದೆಯವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ಒಂದು ಶಿಲೆ ಆಗಬೇಕು ಅಂದ್ರೆ ಕಲ್ಲಿಗೆ ಪೆಟ್ಟು ಬೀಳ್ಬೇಕು ಅಂತ. ಬಿದ್ದಿದೆ. 8 ವರ್ಷಗಳ ನಂತರ ಇವತ್ತು ಗತವೈಭವ ಆಗಿದೆ. ನಿಮ್ಮ ಮುಂದೆ ನವೆಂಬರ್ 14ಕ್ಕೆ ಬರ್ತಾ ಇದ್ದೀವಿ. ashika rangnath ಅವರು 20 ಚಿತ್ರಗಳಲ್ಲಿ ನಟಿಸಿರುವಂತಹ ಸುದೀಪ್ ಸರ್ ಜೊತೆ ನಟನೆ ಮಾಡಿದ್ದಾರೆ, ಚಿರಂಜೀವಿ ಸರ್ ಜೊತೆ ನಟನೆ ಮಾಡಿದ್ದಾರೆ, ಗಣೇಶ್ ಸರ್ ಜೊತೆ, ಹೀಗೆ ನಾಗಾರ್ಜುನ್ ಸರ್ ಜೊತೆ, ಹೀಗೆ ಹಲವಾರು ದೊಡ್ಡ ದೊಡ್ಡ ಕಲಾವಿದರ ಜೊತೆ, ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡಿರುವಂತಹ ನಟಿ. ನನ್ನ ಮೊದಲನೇ ಚಿತ್ರದಲ್ಲಿ ಅವ್ರ ಜೊತೆ ನಟನೆ ಮಾಡುವಂತ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೊಂಡಿದ್ದೀನಿ. ಅವರು ಒಂದು ಕುಟುಂಬದ ಸದಸ್ಯರಾಗಿ ಹೋಗ್ಬಿಟ್ಟಿದ್ದಾರೆ ನಮಗೆ. ಅದೇ ರೀತಿ ನನ್ನ ಜೊತೆ ನಿಂತ ನಮ್ಮ ದೀಪಕ್ ತಿಮ್ಮಪ್ಪ ಅವರು, ನಮ್ಮ ನಿರ್ಮಾಪಕರು, ನನ್ನ ಸ್ನೇಹಿತರು, ಅವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನಮ್ಮ ನಿರ್ದೇಶಕ ಗುರುಗಳಾದಂಥ ಸಿಂಪಲ್ ಸುನಿ ಅವರು, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಆಪರೇಷನ್ ಅಲಮೇಲಮ್ಮ, ಬಜಾರು, ಬಹುಪರಾಕ್, ಅವತಾರ ಪುರುಷ, ಸಖತ್ ಚಮಕು, ಹೀಗೆ 10 ಯಶಸ್ವಿ ಕನ್ನಡ ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥ ನಿರ್ದೇಶಕರು. ಅವರ ಕನಸಿನ ಕೂಸು ಗತವೈಭವ ಇದೇ ಚಿಲ್ಡ್ರನ್ಸ್ ಡೇ ನಿಮ್ಮ ಮುಂದೆ ಬರ್ತಾ ಇದೆ.
Vikrant Rona ಸಂದರ್ಭದಲ್ಲಿ kichcha sudeep ಸರ್ ಒಂದು ಮಾತು ಹೇಳಿದ್ರು, ಈ ಸಿನಿಮಾ ನಾನು ಹೇಗೆ ಹೀರೋನೋ ಅದೇ ರೀತಿ ನಮ್ಮ ಛಾಯಾಗ್ರಾಹಕರಾದಂಥ ವಿಲಿಯಂ ಡೇವಿಡ್ ಕೂಡ ಹೀರೋ ಅಂತ ಹೇಳಿದ್ರು. ನಮ್ಮ ಸಿನಿಮಾಗೂ ಅವರೇ ಹೀರೋ. ಗತವೈಭವದಲ್ಲೂ ಕೂಡ ಅದ್ಭುತವಾದ ಕೆಲಸನ ಮಾಡಿದ್ದಾರೆ. ಅದೇ ರೀತಿ ನಮ್ಮ music director Judah Sandhy sir, ನಮ್ಮ VFX ನ ನಿರ್ಮಲ್ ಕುಮಾರ್ ಅವರು, ನಮ್ಮ ಕಾಸ್ಟ್ಯೂಮ್ ವರ್ಷಿಣಿ ಅವರು, ನಮ್ಮ ಪ್ರೊಡಕ್ಷನ್ ದೇವಣ್ಣ ಇರ್ಬೋದು, ಹೀಗೆ ನಮ್ಮ ಆಶಿಕ್ ಕುಸ್ಕೊಳ್ಳಿ ಎಡಿಟರ್ ಇರ್ಬೋದು, ಎಂಟೈರ್ ನಮ್ಮ ಟೆಕ್ನಿಕಲ್ ಟೀಮ್ ತಂತ್ರಜ್ಞರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮದ ಮುಖಾಂತರ ಅವರೆಲ್ಲರೂ ಶ್ರಮಕ್ಕೆ ನಾವು ಧನ್ಯವಾದ ಹೇಳುವಂತ ಒಂದು ಅವಕಾಶ ಸಿಕ್ಕಿದೆ. ಒಂದು ನನಗೆ ನೆನಪಿರುವಂಥದ್ದು, ಪ್ಯಾನ್ ಇಂಡಿಯಾ ಅನ್ನೋ ಪದ ನಿಮ್ಮ ಕಿವಿಗಳಿಗೆ ಯಾವಾಗ ಬಿದ್ದಿತ್ತು? ಯಾವ ವರ್ಷದಲ್ಲಿ ಪ್ಯಾನ್ ಇಂಡಿಯಾ ಅನ್ನೋ ಪದ ಯಾವ ವರ್ಷದಲ್ಲಿ ಬಿದ್ದಿತ್ತು ನಿಮ್ಮ ಕಿವಿಗೆ? ನಿಮ್ಮ ಕಿವಿಗಳಿಗೆ ಪ್ಯಾನ್ ಇಂಡಿಯಾ ಅನ್ನೋ ಪದ ಬೀಳಕ್ಕಿಂತ ಮುಂಚೆ ಪ್ಯಾನ್ ಇಂಡಿಯಾ ಸ್ಟಾರ್ ಅವರು. ಆ ಪದನೇ ಗೊತ್ತಿರ್ಲಿಲ್ಲ ನಮ್ಮ ಜನಕ್ಕೆ, ಆವಾಗಲೇ ಪ್ಯಾನ್ ಇಂಡಿಯಾ ಸ್ಟಾರ್ ಅವರು. ಅವರು ಬಹಳ ಒಬ್ಬ ಒಳ್ಳೆ ತಂತ್ರಜ್ಞರು ಕೂಡ, ಅವರು ಟೆಕ್ನಿಕಲಿ ತುಂಬಾ ಸೌಂಡ್ ವ್ಯಕ್ತಿ. ಅವ್ರ ಸಿನಿಮಾದ ಗ್ಲಿಮ್ಸಸ್ಗಳು, ರಶಸ್ಗಳನ್ನ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ, you are looking good man, you done a good job, you done a good job, looking good man ಅಂತ ಹೇಳಿ ತುಂಬಾ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಸಿನಿಮಾ ಸ್ಕೇಲ್ ಬಗ್ಗೆ, ಬಜೆಟ್ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ರು. ಈಗಲೂ ಕೂಡ ಮಾತಾಡ್ತಾರೆ ನಂತರ. ಸೊ ಅವರಂತ ಒಬ್ಬ ಟೆಕ್ನಿಕಲಿ ವಿಚಾರವಂತರು ಬಂದು ನಮ್ಮ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥದ್ದು, ಒಳ್ಳೊಳ್ಳೆ ಮಾತುಗಳನ್ನ ಆಡಿರುವಂಥದ್ದು, ನಮಗೆ ಪ್ರೋತ್ಸಾಹ ಕೊಟ್ಟಿರುವಂಥದ್ದು ಬಹಳ ದೊಡ್ಡ ವಿಚಾರ. ನವೆಂಬರ್ 14ಕ್ಕೆ ಗತವೈಭವ ನಿಮ್ಮ ಮುಂದೆ ಬರುತ್ತೆ. 4 ಸಿನಿಮಾನ ಒಂದೇ ಟಿಕೆಟ್ ದುಡ್ಡಿಗೆ ನೋಡ್ತೀರಾ. 4 ಸಿನಿಮಾನು ಒಂದ್ ಟಿಕೆಟ್ ದುಡ್ಡಲ್ಲಿ ನೋಡಿದಾಗೆ. ಪುನರ್ಜನ್ಮದ ಕಥೆ ಇದು. ದೇವಲೋಕದ ಸಮುದ್ರ ಮಂಥನದಿಂದ ಹಿಡಿದು 1498ರಲ್ಲಿ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ವಾಸ್ಕೋಡಗಾಮ ಕಂಡುಹಿಡಿಯೋದ್ರಿಂದ ಹಿಡಿದು ಮತ್ತು 20ರ ದಶಕದಲ್ಲಿ, 20ರ ಶತಮಾನದಲ್ಲಿ ಒಂದು ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಒಬ್ಬ ಕಂಬಳ ವೀರನ ಕಥೆ, ಅಲ್ಲಿ ಒಂದು ತುಂಬಾ ಡಿವೈನ್ ಒಂದು ಲವ್ ಸ್ಟೋರಿ, ಒಂದು ನಿಷ್ಕಲ್ಮಶವಾದ ಪ್ರೀತಿ, ಇದೆಲ್ಲದೂ ಕೂಡ ಪ್ರಸ್ತುತ ಇವತ್ತಿಗೆ ಕನೆಕ್ಟೆಡ್ ಅನ್ನೋ ರೀತಿ 4 ಜನ್ಮದ ಕಥೆ ಗತವೈಭವ ನಿಮ್ ಮುಂದೆ ಬರ್ತಾ ಇದೆ. ಸುದೀಪ್ ಸರ್ ಕೂಡ ಮೆಚ್ಚಿ ನಮ್ಮ ತಂಡಕ್ಕೆ ಆಶೀರ್ವಾದ ಮಾಡೋದಕ್ಕೆ, ಬೆಂಬಲ ಕೊಡೋದಕ್ಕೆ ಇಲ್ಲಿ ಬಂದಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ಬಂದಿದ್ದೀರಾ. ನಮಗೂ ಕೂಡ ಸುದೀಪ್ ಸರ್ ಇಂದ ಮಂತ್ರಿ ಮಾಲ್ನ ಈ ತರ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ನೀವೆಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
So much. ಹಾಗೆ ಎಲ್ಲಿ ಅವರು ಸಿಂಪಲ್ ಸುನಿ ಬನ್ನಿ ಸರ್. ನಮ್ಮ ಹೀರೋ ಬನ್ನಿ ಸರ್.
ಪಾಪ ವಿಲಿಯಂ. ಗತವೈಭವ, ಗತವೈಭವ ಅಲ್ಲ. ಮೊದಲನೇದಾಗಿ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಸಿಂಪಲ್ ಸುನಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ನನ್ನ ಪ್ರಕಾರ I think ನಮ್ಮ ಕನ್ನಡ ಚಿತ್ರರಂಗದ one of the best technician Simple Suni. ನನಗೆ ಅವರೊಟ್ಟಿಗೆ ಕೆಲಸ ಮಾಡೋಕ್ಕಿನ್ನು ಅವಕಾಶ ಸಿಕ್ಕಿಲ್ಲ. But I hope I get to work with this boy some day. ಪ್ರತಿಯೊಂದು ಫ್ರೇಮ್ ಕೆತ್ತಿ ಕೆತ್ತಿ ತೆಗಿತೀರಿ ತಾವು. And I'm looking forward to this film. Dhusyanth, I wish you all the best. You look stunning in the film. Ashika, you always look stunning. You look fantastically stunning this time. William actually Vikrant Rona ಮಾಡ್ಬೇಕಾದ್ರೆ ಹೇಳಿದ್ದೆ, ನೀವು ನಮಗ್ ಮಾತ್ರ ಚೆನ್ನಾಗಿ ತೋರಿಸಿ ಅಂತ. ಎಲ್ಲರಿಗೂ ಚೆನ್ನಾಗಿ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. One of the finest DOPs ನಮ್ಮಲ್ಲಿ. I wish the entire team all the best. Trailer looks fantastic. And ಇಲ್ಲಿ ನಿಮ್ಮೆಲ್ಲರಿಗೂ ಈ ಟೀಮಿಗೆ ನಾನು thanks ಹೇಳ್ಬೇಕು, ಯಾಕಂದ್ರೆ ನಮಗೆ ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಬರೋದು ಕಮ್ಮಿ. ಅದು ಮಂತ್ರಿ ಮಾಲಿಗೆ ಬಂದೇ ಇಲ್ಲ, ಸುಮಾರು ವರ್ಷಗಳಾಗಿದೆ. ಎಲ್ಲರೂ ನೋಡಿ ಬಹಳ ಖುಷಿ ಆಯ್ತು. Thank you so much for this love. ಒಂದು ಸಿನಿಮಾ ಚೆನ್ನಾಗಿ ಮೂಡಿ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಇರಲಿ. And especially this particular film, I think ನೋಡ್ಬೇಕಾದ್ರೆ ಒಂದು ವೈಬ್ ಸಿಗುತ್ತೆ ನಮಗೆ ಟ್ರೈಲರ್ ಅಲ್ಲಿ. Very very well shot. Simple, all the very best the entire team. All the very best. William, all the best. 14th, right? November 14, ನಿಮ್ಮ ಸಪೋರ್ಟ್ ಅದಕ್ಕಿರ್ಲಿ. Yeah, thank you so much. Thank you.
Sudeep sir.
Journey from here. May the best happen to the film. That's it. Thank you.